ಹಲೋ, ನಮಸ್ಕಾರ. ಇವತ್ತು ಡಿಸೆಂಬರ್ ಆರು. ಈ ತಿಂಗಳಿನಲ್ಲಿ ಹನ್ನೆರಡು ರಾಶಿಗಳ ಸಲುವಾಗಿ ಏನೆಲ್ಲ ಆಗ್ತತಿ ಅಥವಾ ಏನೆಲ್ಲ ಅಪ್ಸ್ ಆ್ಯಂಡ್ ಡೌನ್ಸ್ ಬರ್ಬೋದು, ನಾವು ಏನೆಲ್ಲ ಫಾಲೋ ಮಾಡ್ಬೋದು, ನಮಗೇನೆಲ್ಲ ಫೇಸ್ ಮಾಡುವಂಥ ಸಿಚುವೇಶನ್ಸ್ ಕ್ರಿಯೇಟ್ ಆಗ್ತಾವ, ಅದನ್ನೆಲ್ಲ ನೋಡೋಣ. ಆದರೆ ಹನ್ನೆರಡು ರಾಶಿ ಇದೇ ವಿಡಿಯೋದೊಳಗೆ ಮಾಡೋಂಗಿಲ್ಲ, ಪ್ರತಿಯೊಂದು ರಾಶಿಗೂ ಬೇರೆ ಬೇರೆ ವೀಡಿಯೋಸ್ ಮಾಡ್ತೇನೆ, ಸರಿನಾ? ಆದರೆ ರಾಶಿ ವೈಸ್ ತೊಗೊಳೋದಕ್ಕಿಂತಲೂ ನಾ ಏನು ಮಾಡ್ತೇನೆ, ಲಗ್ನ ವೈಸ್ ತೊಗೋತೇನೆ. ನಾನು ಯಾವಾಗೂ ಕುಂಡ್ಲಿ ನೋಡ್ಬೇಕಂತಂದ್ರೆ ನಾನು ಲಗ್ನ ವೈಸನ್ನ ನೋಡ್ತಿರ್ತೇವೆ ನಾವು. ನಾವು ಚಂದ್ರ ಚಂದ್ರಕುಂಡಲಿ ನೋಡ್ತೇವೆ, ಬಟ್ ಅವಶ್ಯಕತೆ ಅಂತ ಅಂತಂತಂದ್ರೆ ಅಷ್ಟೇ ನೋಡ್ತೇವೆ. ಬಟ್ ಈಗ ವಿಡಿಯೋ ಮಾಡುವಾಗ ನಾನು ಲಗ್ನ ಅಂತಲೇ ಕನ್ಸಿಡರ್ ಮಾಡ್ತೇನೆ. ಲಗ್ನ ಅಂತಂದ್ರೆ ಏನು ಗೊತ್ತಾ? ಸಿ, ನಿಮಗೆಲ್ಲರಿಗೂ ಗೊತ್ತು ಬ್ಲಾಕ್ ಹೆಂಗಿರ್ತಾವ ಅಂತಂದು ಹೇಳಿ. ಇದು ಈ ಥರ ಇರ್ತದೆ ಕುಂಡ್ಲಿ ಮಾಡುವ ಹೊತ್ನ್ಯಾಗ. ಹ್ಞೂ this is first block. ಲಗ್ನ ಯಾವಾಗಿದ್ರೂ ಮೊದಲೇ ಹೌಸ್ನೊಳಗನ ಬರ್ತೈತಿ. ರಾಶಿ ನಿಮ್ಮದು ಹನ್ನೆರಡು ಭಾಗದಲ್ಲಿ ಎಲ್ಲಾದರೂ ಬರ್ಬೋದು, ಆಯಿತಾ? ಸೊ ನಾವಿವತ್ತು ಮೇಷ ರಾಶಿಗೆ ಬದಲಾಗಿ ನೋಡೋಣ. ಮೇಷ ರಾಶಿಗೆ ಬದಲಾಗಿ ಈ ಸಾರಿ ಡಿಸೆಂಬರ್ ತಿಂಗಳು ಏನೆಲ್ಲ ಚಾಲೆಂಜಸ್ ತೊಗೊಂಬರ್ಬೋದು ಅಂತ, ಸರಿನಾ? ಈ ವಿಡಿಯೋ ಮುಖಾಂತರ ತಾವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲಿಗೆ ಬಂದಿದ್ದರೆ ದಯಮಾಡಿ ಈ ವಿಡಿಯೋ ಲೈಕ್ ಮಾಡಿರಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ನಿಮಗೆ ಕಂಟೆಂಟ್ ಇಷ್ಟ ಆದರೆ ನೀವು ಮತ್ತೊಬ್ಬರಿಗೂ ಶೇರ್ ಮಾಡಿರಿ. ಮೊನ್ನೆ ನನ್ನ ವಿಡಿಯೋ ತಾವೆಲ್ಲ ನೋಡಿ ನನಗಿಷ್ಟು ಎನ್ಕರೇಜ್ ಮಾಡಿದ್ರಿ. Thank you so much, thank you so much, thank you so much. So I will take one card. Hmm? Oh, this is a sun card. This is a very positive card, no? Sun card ಏನೆಲ್ಲ ಹೇಳ್ತತಿ ಅಂದ್ರೆ healing energy, happiness, comfort, joy. ಆಮೇಲೆ ನಿಮ್ಮ ಮಕ್ಕಳ ಬದಲಾಗಿನೂ ಹೇಳ್ತತಿ. ಯಾಕಂದ್ರೆ ಕುಂಡ್ಲಿ ಪ್ರಕಾರ ಐದನೇ ಮನೆ ಸನ್ ಓನ್ ಮಾಡ್ತಾರೆ. ಐದನೇ ಮನೆಯಿಂದ ನೀವು ನಿಮ್ಮ ಸಂತಾನ ಸುಖನೂ ನೋಡ್ಬೋದು, ನಿಮ್ಮ ವೈವಾಹಿಕ ಸಂಬಂಧಗಳನ್ನು ನೋಡ್ಬೋದು. So there is a good news. ಹ್ಞೂ ಆಮೇಲೆ ಪ್ರೆಗ್ನೆನ್ಸಿ ರಿಲೇಟೆಡ್ ಏನಾದರೂ ಗುಡ್ ನ್ಯೂಸ್ ಬರುವಂಥದ್ದು ಅಥವಾ ಡೆಲಿವರಿ ಆಗುವಂಥದ್ದು, ಅದರಿಂದ ಏನಾದರೂ ಗುಡ್ ನ್ಯೂಸ್ ಬರುವಂಥದ್ದು, ಈ ಥರದ ವಿಷಯಗಳೆಲ್ಲ ನಡೆಯುವಂಥದ್ದು. ಓಕೆ, ಆಮೇಲೆ ನೀವೇನಾದರೂ ಕೆಲಸ ಮಾಡ್ತಿದ್ರೆ ಅದರಲ್ಲಿ ಅದು ಸಕ್ಸಸ್ಫುಲ್ಲಾಗಿ ಸೆಲೆಬ್ರೇಟ್ ಮಾಡುವಂಥ time. So this is a very very positive card, no? This is a very positive card. So let us see see will this will keep here. ಹ್ಞೂ ಐದು ಆರು. ನೋಡ್ರಿ, ಸನ್ ಕಾರ್ಡ್ ಅಂದ ತಕ್ಷಣನ ಎಂಪರರ್ ಕಾರ್ಡ್ ಬಂತು. ಸಿ, ಫಾರ್ ಮೇಷ ಲಗ್ನ there are three major arcana cards. One is Emperor and Devil and Lovers. Okay, ನೋಡ್ರಿ, ಸನ್ನಿಗೆ ಅಗದಿ ಸೂಟ್ ಆಗುವಂಥದ್ದು ಎಂಥದ್ದು ಬಂದೈತಿ. ಎಂಪರರ್ ಅಂದರೆ ಯಾರು? The person who makes rules. ಸ್ವಂತಕ್ಕಾಗಿನೂ ಆತು, ಬೇರೆಯವ್ರಿಗೆ ಆಗಿದ್ರು ಬೇರೆಯವ್ರಿಗಾಗಿನೂ ಆತು.
ಸೊ ಈಗ ಎಂಪರರ್ ಕಾರ್ಡ್ ವಿಚಾರ ಮಾಡಿದರೆ, ಆಮೇಲೆ eight of cups eight of cups ವಿಚಾರ ಮಾಡಿದರೆ ಸಿಚುವೇಶನ್ ಹೆಂಗಿರ್ಬೋದು ಅಂತಂದ್ರೆ, ಈಗ ಸಮೀಪದೊಳಗೆ ಏನಾದರೂ ಒಂದು ಇಮೋಷ್ನಲ್ ಡಿಸಪಾಯಿಂಟ್ಮೆಂಟ್ ಆಗಿರ್ಬೋದು, ಅಥವಾ ನೀವು ಯಾವುದೇ ವಿಷಯದ ಬದಲಾಗಿ ನಿಮ್ಮ ಫ್ಯಾಮಿಲಿಯೊಳಗೆ ಹೇಳಿದರೆ ಅದು ಹೊಂದಿರಲಿಕ್ಕಿಲ್ಲ, ಅಪಮಾನ ಆಗುವಂಥದ್ದು ಏನಾದರೂ ಒಂದು ಸಿಚುವೇಶನ್ ಬಂದಿರಬಹುದು. ನೀವು ಅದನ್ನೆಲ್ಲ ಬಿಟ್ಟು ಹೋಗಿ ಬಿಡಬೇಕಂತಲೂ ವಿಚಾರ ಮಾಡಿರ್ಬೋದು, ಬಟ್ ಪ್ರಾಕ್ಟಿಕಲಿ ಬಿಟ್ಟು ಹೋಗಿರಲಿಕ್ಕಿಲ್ಲ, ಮಾನಸಿಕವಾಗಿ ಬಿಟ್ಟು ಹೋಗಿರಬಹುದು. ಅಂದರೆ ಒಂಥರ ನಿರಾಸೆ ಆಗಿರ್ತದಲ್ಲ ಮನುಷ್ಯ, ಈ ಇದು ಸ್ಯಾಟನ್ ಎನರ್ಜಿ, ನಿರಾಸೆ ಆಗಿರ್ಬೋದು. ಈಗ ಸದ್ಯ ಸ್ಯಾಟನನ್ನು ಹನ್ನೆರಡನೇ ಮನೆಯೊಳಗೆ ಅದಾರ. It's a house of loss, you know it's a house of loss. ಆಮೇಲೆ ಹೆಂಗಂತಂದ್ರೆ ಸ್ಯಾಟನ್ ಈಗ ಸದ್ಯ ಮೂರನೇ ಮನೆಯೂ ನೋಡ್ತಾರೆ, ಅಂದ್ರೆ ಎರಡನೇ ರಾಶಿ ನೋಡ್ತಾರೆ, ವೃಷಭ ರಾಶಿ. ವೃಷಭ ರಾಶಿ ಅಂತಂದ್ರೆ ಫ್ಯಾಮಿಲಿ, ಫ್ಯಾಮಿಲಿ ರಿಲೇಟೆಡ್ ಏನಾದರೂ ಆಗಿರಬಹುದು ಆ ಥರ. ಹ್ಞೂ ಎಂಪ್ರರ್ ಕಾರ್ಡ್ ಏನು ಹೇಳ್ತೈತಿ ಅಂತಂದ್ರೆ, ನೀವು ಈಗ ಸೀರಿಯಸ್ಲಿ ವಿಚಾರ ಮಾಡೋಕೆ ಸ್ಟಾರ್ಟ್ ಮಾಡ್ತೀರಿ. ಯಾಕೆ ವಿಚಾರ ಮಾಡ್ತೀರಿ ಅಂದರೆ, ಈಗ ಸದ್ಯ ಸೆವೆಂತ್ ಹೌಸ್ದಾಗ ಮರ್ಕ್ಯುರಿ ಐತಿ. ಮರ್ಕ್ಯುರಿ ಅಂದರೆ ಬುಧ, ಅದು ಮೊದಲು ಮೇಷ ಮೇಷ ಲಗ್ನನು ಮೇಷ ರಾಶಿನೂ ನೋಡ್ತೈತೆ ಅದು. ಮೇಷ ರಾ ಮೇಷ ರಾಶಿ ನೋಡ್ತೈತಿ ಅಂದ್ರೆ ನಿಮ್ಮ ತಲೆಯೊಳಗೆಲ್ಲ ಎಂಥ ವಿಚಾರ ಬರ್ತಾವಲ್ಲ, ಅಂದ್ರೆ ಹೋದ ರಿಸ್ಪೆಕ್ಟ್ ನಾನು ಹೆಂಗಪ್ಪ ವಾಪಸ್ ಪಡಿಬೇಕು, ಅದರ ಸಲುವಾಗಿ ಯಾವ ಥರದ ಲೀಡರ್ಶಿಪ್ ಕ್ವಾಲಿಟೀಸನ್ನು ನಾನು ಬಿಲ್ಡಪ್ ಮಾಡ್ಕೋಬೇಕು, ನನ್ನ ಲೈಫ್ ಸ್ಟೇಬಲ್ ಮಾಡ್ಕೋಬೇಕು, ಹ್ಞೂ ಆ ಥ ಅದಕ್ಕಾಗಿ ನಾನು ಏನೆಲ್ಲ ಮಾಡಬೇಕು ಅನ್ನೋದು ನಿಮ್ಮ ತಲೆಯೊಳಗೆ ವಿಚಾರ ಬರ್ತಾವೆ. ನಿಮ್ಮ ತಲೆಯೊಳಗೆ ಈ ವಿಚಾರ ಬರ್ಬೋದು. ವಿಷನ್ ಬೋರ್ಡ್ ಅಂತ ಮಾಡ್ತಾರೆ ಗೊತ್ತಾ, ನಮ್ಮ ಪೂರ್ತಿ ವರ್ಷದ ಸಲುವಾಗಿ ನಾವು ಏನೆಲ್ಲ ಪ್ಲ್ಯಾನ್ಸ್ ಮಾಡ್ತೀವಿ ಅದನ್ನೊಂದು ಬೋರ್ಡ್ ಮೇಲೆ ಬರೆದು ಅದನ್ನು ಹಚ್ಚಿಡ್ತಾರೆ, ಅದನ್ನು ಡೈಲಿ ನೋಡ್ಬೇಕು ಅದನ್ನು. ಸೊ ಆ ಥರದ ವಿಚಾರನೂ ನಿಮ್ಮ ಆ ಥರದ ವಿಚಾರನೂ ನಿಮ್ಮಲ್ಲಿ ಬರ್ತೈತೆ. ಈಗ ಹೆಂಗಂತಂದ್ರೆ ಈ ತಿಂಗಳೆಲ್ಲ ಹೆಂಗೆ ಹೋಗ್ಬೋದು ನಿಮ್ದು ಡಿಸೆಂಬರ್ ಡಿಸೆಂಬರ್ ತಿಂಗಳೆಲ್ಲ ಹೆಂಗೆ ಹೋಗ್ಬೋದು ಅಂತಂದ್ರೆ, ನೀವು ವಿಚಾರ ಮಾಡ್ತೀರಿ ಎದ್ರ ಬದಲಾಗಿ ಅಂದರೆ ಬಿಸ್ನೆಸ್ ಬದಲಾಗಿ. Mercury is a business. Partner ಬದಲಾಗಿ ವಿಚಾರ ಮಾಡೋದು, ಅದು ಇಮೋಷ್ನಲಿನೂ ಇರ್ಬೋದು, ಅದು ಪ್ರೊಫೆಷ್ನಲಿನೂ ಇರ್ಬೋದು. ಪ್ರೊಫೆಷ್ನಲಿ ವಿಚಾರ ಮಾಡಿದರೂ ಸಹಿತ ನೀವು ವಿಚಾರ ಮಾಡ್ತೀರಿ, ಅದನ್ನು ಪೂರ್ತಿ ಪಾಸಿಟಿವ್ ಹಂಗೆ ಅದನ್ನು ಒಂದು ದಂಡಿಗೆ ಹಚ್ಬೇಕು. ಅಂದರೆ ಹೆಂಗಪ್ಪ ಅಂತಂದ್ರೆ, ಪಾರ್ಟ್ನರ್ಶಿಪ್ ಮಾಡಿದರೂ ಸಹಿತ ನಡಕನ ಬಿಡೋಂಗಿಲ್ಲ, ಅದನ್ನು ಸರಿ ಹಂಗೆ ಪಾರ್ಟ್ನರ್ಶಿಪ್ ಮುಂದುವರ್ಸ್ಕೊಂಡು ಹೋಗಬೇಕು. ಅದರ ಬದಲಾಗಿ ನಿಮ್ಮಲ್ಲಿ ಒಂದು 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 ಆಸೆ ಇಟ್ಕೊಂಡು ಮಾಡಬೇಕು ಅನ್ನೋಂಥ ವಿಚಾರಗಳು. ಒಂದು ವೇಳೆ ಇಮೋಷ್ನಲ್ ಲೆವೆಲ್ದೊಳಗೆ ಏನಾದರೂ ಅಂಥದ್ದಾಗಿದ್ದರೆ, ಇನ್ಮೇಲೆ ಏನಾದರೂ ನನ್ನ ರಿಲೇಷನ್ಸ್ ರಿಲೇಷನ್ದೊಳಗೆ ನಾನು ಹೋದರೆ ಅದನ್ನು ಕೊನೆವರೆಗೂ ಅದನ್ನು ನಿಭಾಯಿಸ್ಕೊಂಡು ಹೋಗ್ತೀನಿ, ಮತ್ತು ಅದಕ್ಕೊಂದು ಒಂದು ಒಂದು ಹೆಸರು ಕೊಡ್ತೇನೆ ಅಂದು ಈ ಥರದ ವಿಚಾರಗಳು ನಿಮ್ಮಲ್ಲಿ ಬರ್ತಾವೆ. ಈಗ ಸದ್ಯ ಯಾಕೆ ಬರ್ತಾವೆ ಅಂತಂದ್ರೆ, ಐದನೇ ಮನೆಯೊಳಗೆ ಕಾಲಪುರುಷ ಕುಂಡ್ಲಿ ವಿಚಾರ ಮಾಡಿದ್ರೆ ಐದನೇ ಮನೆಯೊಳಗೆ ಈಗ ಸದ್ಯ ಕೇತು ಐತಿ. ಐದನೇ ಮನೆ ಅಂತಂದ್ರೆ ನಿಮ್ಮ ವೈಯಕ್ತಿಕ ಸಂಬಂಧಗಳು. ನಿಮ್ಮ ವೈಯಕ್ತಿಕ ಸಂಬಂಧಗಳ ಬದಲಾಗಿ ನೀವು ಅಗದಿ ಸೀರಿಯಸ್ಲಿ ವಿಚಾರ ಮಾಡುವಂಥ ವಿಷಯ ಈ ತಿ ಈ ತಿಂಗಳದೊಳಗೆ ಮಾಡ್ತೀರಿ. ಯಾಕಂದ್ರೆ ಟೂ ತೌಸಂಡ್ ಟ್ವೆಂಟಿ ಸಿಕ್ಸಿಗೆ ನ್ಯೂ ಇಯರ್ ರೆಸೊಲ್ಯೂಷನ್ ಎಲ್ಲರ ತಲೆಯಾಗೂ ಇರ್ತೈತೆ, ನಿಮ್ಮ ತಲೆಯೊಳಗೂ ಇದು ಬರ್ತೈತೆ. ಹ್ಞೂ ಈ ಥರದ ವಿಷಯಗಳೆಲ್ಲ ಡಿಸೆಂಬರ್ ಎಂಡ್ವರೆಗೂ ನಿಮ್ಮಲ್ಲಿ ಆಗುವಂಥ ಚಾನ್ಸಸ್ are more. ಮತ್ತು ಸಂಬಂಧಗಳಲ್ಲಿ ಏನಂತನ್ರಿ ಅಥವಾ ಇಮೋಷ್ನಲ್ ಲೆವೆಲ್ದೊಳಗೆ ಏನಾದರೂ ನಿಮ್ಮಲ್ಲಿ ಅಪಮಾನ ಆಗುವಂಥದ್ದು ಏನಾದರೂ ಒಂದು ಸಿಚುವೇಶನ್ ಕ್ರಿಯೇಟ್ ಆಗಿದ್ದರು ಮಾಡಿದರು ಅದರೊಳಗೆ ನೀವು ಸುಧಾರಣೆಯನ್ನು ನೋಡಬಹುದು ಈ ತಿಂಗಳ ಕೊನೆವರೆಗೂ. ಹ್ಞೂ ಅಂದರೆ ನೀವು ನೀವು ಏನು ಹೇಳಬೇಕಂತಂತ ಅಂದ್ಕೊಂಡಿದ್ರು ಅಥವಾ ನೀವು ಏನು ಮಾಡ್ಬೇಕಂತಂತ ಅಂದ್ಕೊಂಡಿದ್ರು ಅದು ಮುಂದಿನವ್ರಿಗೆ ಈಗ ಗೊತ್ತಾಗ್ತೈತೆ. ಈ ತಿಂಗಳ ಕೊನೆ ತನಕ ಅದು ಗೊತ್ತಾಗ್ತೈತಿ. They will come to you. ಹ್ಞೂ they will come to you and they will try to understand the situation. ಇಲ್ಲಿ ಡೆವಿಲಿಶ್ ಎನರ್ಜಿ ಏನು ಹೇಳ್ತೈತಿ ಅಂತಂದ್ರೆ ನಿಮ್ಮದು ನಿಮಗೆ ಗೊತ್ತಾಗ್ತೈತಿ. ಅಂದರೆ ಸಮಸ್ಯೆ ನನ್ನಿಂದನೇ ಎಲ್ಲೋ ಆಗೈತು ಅಂತ ಒಂಥರ ಆತ್ಮವಿಶ್ಲೇಷಣೆ ಅಂತಂತ ಅನ್ಬೋದು ನೀವು. ಅತಿಯಾಗಿ ಅಟ್ಯಾಚ್ಮೆಂಟ್ ಇಟ್ಕೊಳ್ಳೋದು, ಅದು ಫ್ಯಾಮಿಲಿನೇ ಇರಲಿ ಅಥವಾ ಯಾವ್ದಾರ ಪಾರ್ಟ್ನರೇ ಇರಲಿ ಅಥವಾ ಬಿಸ್ನೆಸ್ಸೇ ಇರಲಿ, ಅತಿಯಾಗಿ ಅಟ್ಯಾಚ್ಮೆಂಟ್ ಇಟ್ಕೊಳ್ಳೋದು ಅಥವಾ ಅತಿಯಾಗಿ ಡಿಪೆಂಡೆನ್ಸಿ ಇಟ್ಕೊಳ್ಳೋದು, ಈ ಥರದ್ದೆಲ್ಲ ವಿಚಾರದಿಂದ ನನ್ನಲ್ಲಿ ನನ್ನಲ್ಲಿ ನನ್ನಿಂದ ನನಗೆ ಎಲ್ಲೋ ತೊಡಕಾಯಿತು ಅಂತ ಅನ್ನೋದಂಥ ವಿಚಾರಗಳು ನಿಮ್ಮಲ್ಲೆಲ್ಲ ಬರ್ತಾವೆ. ಸೊ ನಿಮ್ಮ ತಲೆಯೊಳಗೆ ಹೆಂಗೆ ವಿಚಾರ ಇರ್ತಾವೆ ಅಂತಂದ್ರೆ ಆಲ್ಮೋಸ್ಟ್ ಎಲ್ಲನೂ ಸೆಟ್ ಮಾಡಿಬಿಡಬೇಕು ಅಂತಂದು ಹೇಳಿ. ಈಗ ಸದ್ಯ ಟೈಮನ್ನು ಹೆಂಗೈತೆ ಗೊತ್ತೈತನ, ಎಂಟನೇ ಮನೆಯೊಳಗನ ಸನ್ ಐತಿ ಮತ್ತು ಮಾರ್ಸ್ ಐತಿ. Sun and Mars, king and soldier, ಆಮೇಲೆ ಏಟ್ತ್ ಹೌಸ್. ಅಂದ್ರೆ ಹೆಂಗಂತಂತಂದ್ರೆ ನಿಮ್ಮನ್ನು ನೀವೇ ಮೆಂಟಲಿ ತಯಾರು ಮಾಡ್ಕೊಳ್ಳೋದು. ಅಂದ್ರೆ ಇಂದ ಮೇಲೆ ನನ್ನನ್ನು ನಾನು ಹೆಂಗೆ ರಿಪ್ರೆಸೆಂಟ್ ಮಾಡಬೇಕಪ್ಪ ಲೈಫ್ದಾಗ ಎಲ್ಲರ ಮುಂದೂ ಈ ಥರ. ಅಂದ್ರೆ ಆ ಥರದ ಗಂಭೀರವಾಗಿ ನಿಮ್ಮನ್ನು ನೀವೇ ಪರಿಗಣಿಸ್ಕೊಂಡು ನಿಮ್ಮ ಮೇಲೆ ನೀವೇ ಕೆಲಸ ಮಾಡೋದು, ಈ ಥರದ ವಿಚಾರಗಳೆಲ್ಲ ನಿಮ್ಮ ಮೇಲೆ ಬರೋಕೆ ಸ್ಟಾರ್ಟ್ ಆಗ್ತಾವೆ. ಮತ್ತು ಈಗ ಎಂಟನೇ ಮನೆಯೊಳಗೆ ಸನ್ ಆ್ಯಂಡ್ ಮಾರ್ಸ್ ಇರೋದ್ರಿಂದ ನಿಮ್ಮಲ್ಲಿ ಏನಾದರೂ ಇನ್ಹೆರಿಟೆನ್ಸ್ ರಿಲೇಟೆಡ್ ಏನಾದರೂ ಪ್ರಾಬ್ಲಮ್ ಇದ್ದರೆ ಸೆಟ್ರೇಟ್ ಆಗುವಂಥ ವಿಷಯಗಳು ಸೆಟ್ರೇಟ್ ಆಗ್ಬೋದು. ಆ ಆ ಸಮಸ್ಯೆ ಹ್ಞೂ ಸೆಟ್ರೇಟ್ ಆಗೋದನ್ರಿ. ನಿಮ್ಮ ತಂದೆ ತಾಯಿಗಳು ನಿಮ್ಮ ಮನಸ್ಸಿಗೆ ತಕ್ಕಂತೆ ವಿಚಾರ ಮಾಡೋದಾಗಲಿ, ಕೆಲವು ಸರ್ತಿ ಭಿನ್ನಾಭಿಪ್ರಾಯಗಳು ಬಂದಿರ್ತಾವಲ್ಲ, ಆದ್ರೆ ಈ ಸರ್ತಿ ಹೆಂಗಾಗುವಂಥ ಚಾನ್ಸಸ್ ಅಂದರೆ ಇಲ್ಲ ಅವ್ನು ಹೇಳ್ಯಾನ ಅವನ ಮಾತನ್ನು ಕೇಳೋಣ ಅಂತ ಸೀರಿಯಸ್ ಹಂಗೆ ಆ ವಿಷಯ ಕನ್ಸಿಡರ್ ಮಾಡುವಂಥ ವಿಷಯಗಳು ಆಗ್ಬೋದು. ನೀವು ನಿಮ್ಮ ಫ್ಯಾಮಿಲಿಯನ್ನು ಬೆಟ್ಟ ಹಾಕಕ್ಕೆ ಹೋಗ್ಬೋದು, ಅಥವಾ ನಿಮ್ಮಲ್ಲಿ ನಿಮ್ಮ ಯಾರಾದರೂ ಹಳೆ ಫ್ರೆಂಡ್ಸ್ ಈಗ ಬಿಟ್ಟು ಹೋದವ್ರು ಭಾಳ ವರ್ಷ ಆಗಿತ್ತು ಬಂದಿರಲಿಕ್ಕಿಲ್ಲ ಅಂಥವ್ರು ಯಾರಾದರೂ ನಿಮ್ಮನ್ನು ಭೇಟಿಗೆ ಬರುವಂಥದ್ದು, ಆ ಥರದ ಮೆಮರೀಸನ್ನೆಲ್ಲ ನೀವು ನೆನೆಸ್ಕೊಳ್ಳುವಂಥದ್ದು, ಈ ಥರದ ವಿಷಯಗಳೆಲ್ಲ ನೆನ್ ಆಗುವಂಥ ಚಾನ್ಸಸ್ are more. ಹ್ಞೂ ಆಲ್ ಟುಗೆದರ್ ನೀವು ಹೆಂಗೆ ಕೆಲಸ ಮಾಡ್ತೀರಿ ಅಂದ್ರೆ ಆಲ್ಮೋಸ್ಟ್ ನಿಮ್ಮ ಮೇಲೆ ನೀವು ಕೆಲಸ ಮಾಡೋದು. ಅಂದರೆ ನನ್ನ ಜೀವನದ ಡೆವಲಪ್ಮೆಂಟಿಗೆ ನನಗೆ ಏನೇನು ಬೇಕಪ್ಪ ಅದರ ಬದಲಾಗಿ ಹೆಚ್ಚಿಗೆ ವಿಚಾರ ಅಂದ್ರೆ ನನ್ನನ್ನು ನಾನು ಹೆಂಗೆ ರಿಪ್ರೆಸೆಂಟ್ ಮಾಡ್ಕೋಬೇಕು. ಆಮೇಲೆ ನಿಮ್ಮಲ್ಲಿ ಏನಪ್ಪ ಅಂತಂತಂದರೆ ನಿಮ್ಮಲ್ಲಿ ನೀವೇ ಕಂಡುಕೋತೀರಿ ನನ್ನಲ್ಲಿರುವ ನ್ಯೂನತೆಗಳೇನು ಅಂದ್ರೆ ಜಾಸ್ತಿ ಅಟ್ಯಾಚ್ಮೆಂಟ್ ಆಗಲಿ ಡಿಪೆಂಡೆನ್ಸಿ ಆಗಲಿ ಆ ಥರ ಇತ್ತೇನೋ, ಆ ಥರ ಇದ್ರೆ ಅದನ್ನು ಹೆಂಗೆ ಸರಿಪಡಿಸ್ಕೊಳ್ಳೋದು. ಹ್ಞೂ ಆಮೇಲೆ ಯಾವುದೇ ಒಂದು ರಿಲೇಷನ್ ನಾನು ರಿಲೇಷನ್ದೊಳಗೆ ನಾನು ಎಂಟ್ರ್ ಆದರೆ ಅದನ್ನು ಕೊನೆವರೆಗೂ ನಿಭಾಯಿಸ್ಕೊಂಡು ಹೋಗುವಂಥದ್ರ ಬದಲಾಗಿ ವಿಚಾರ. ಫ್ಯಾಮಿಲಿಯಲ್ಲಿ ಏನಾದರೂ ನಿಮ್ಮಲ್ಲಿ ಭಿನ್ನಾಯಪ ಭಿನ್ನಾಭಿಪ್ರಾಯಗಳಿದ್ದರೆ ಅದೆಲ್ಲ ಸರಿ ಹೋಗುವಂಥ ವಿಚಾರ. ಅವ್ರ ಜೊಡೆ ಅವ್ರ ಜೊತೆಗೆ ನಾನು ಹೆಂಗಪ್ಪ ಹೊಂದ್ಕೊಂಡು ಹೋಗಬೇಕು ಅನ್ನೋಂಥರ ಬದಲಾಗಿ ನೀವೇ ವಿಚಾರ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಿ. ಹೆಂಗಂದ್ರೆ ಸನ್ ಆ್ಯಂಡ್ ಮಾರ್ಸ್ ಅಂತಂತಂದ್ರೆ Martial energy. ಅವ್ರು ಹೆಂಗಂತಂದ್ರೆ planfully they plan and they properly execute. ನೀವು ಹಂಗೆ ಮಾಡಿ ನೀವು ಪ್ಲ್ಯಾನ್ ಮಾಡ್ತೀರಿ, ಈ ತಿಂಗಳೆಲ್ಲ ಪ್ರಾಪರ್ ಹಂಗೆ ಅದನ್ನು ಎಕ್ಸಿಕ್ಯೂಟ್ ಮಾಡ್ತೀರಿ. See, this is the energy. Thank you.